ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ಸಿ ಎಚ್ ನಾಡಸ್ವಾಮಿ, Veekshaka Kannada News. ಪ್ರಿಯ ವೀಕ್ಷಕರೇ, ಯಾವುದೇ ಪಕ್ಷದ ಸರ್ಕಾರ ಬರಲಿ, ಅವರು ಜನಗಳ ಮನ ಮುಟ್ಟುವಂಥ ಯೋಜನೆಗಳನ್ನು ತರಬೇಕು, ಜನಗಳಿಗೆ ಅಲ್ಲಿ ಅನುಕೂಲ ಆಗತಕ್ಕಂಥ ಕೆಲಸ ಮಾಡಬೇಕು. ಅದು ಬಿಟ್ಟು ಬರೀ ಗೊಂದಲವನ್ನೇ ಸೃಷ್ಟಿ ಮಾಡತಕ್ಕಂಥ ಕೆಲಸ ಆಗಬಾರ್ದು. ನೋಡಿ, ಇವತ್ತು ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡೋಕ್ಕೋಸ್ಕರ ಎಷ್ಟು ಮಹನೀಯರು ತಮ್ಮ ರಕ್ತನೇ ಪಣವಾಗಿಟ್ಟು ಹೋರಾಡಿದ್ದಾರೆ, ತಮ್ಮ ಪ್ರಾಣನೇ ಪಣವಾಗಿಟ್ಟು ಹೋರಾಡಿ ತಮ್ಮ ರಕ್ತನ ಸುರಿಸಿದ್ದಾರೆ, ತಮ್ಮ ರಕ್ತನ. ಅಂಥವರು ಬೆಳಕಿಗೆ ಬರಬೇಕು, ಅಂಥವ್ರ ಹೆಸರು ಪ್ರಜ್ವಲಿಸಬೇಕು. ಅದನ್ನು ಬಿಟ್ಬಿಟ್ಟು ದೇವರ ಹೆಸರುಗಳಲ್ಲಿ ಯೋಜನೆಗಳನ್ನು ಜಾರಿ ಮಾಡೋದು ಯಾರಿಗಾದ್ರೂ ಒಪ್ಪುವಂಥದ್ದ? ಈ ಹಿಂದೆ ಕೂಡ ಶಾಲೆಗಳಿಗೆ, ಸರ್ಕಾರಿ ಶಾಲೆಗಳಿಗೆ ಕೇಸರಿ ಬಣ್ಣವನ್ನು ಲೇಪನ ಮಾಡ್ತಕ್ಕಂಥ ಸುದ್ದಿ ಹರಡಿತ್ತು ಮಹಾ ದೊಡ್ಡದಾಗಿ. ಒಂದೊಂದು ಪಕ್ಷ ಬಂದಾಗ ಒಂದೊಂದು ಬಣ್ಣವನ್ನು ಬದಲಾಯಿಸ್ತಾ ಹೋದರೆ ಶಾಲಾ ಕಾಲೇಜುಗಳಿಗೆ, ಇಲಾಖೆಗಳಿಗೆ ಎಷ್ಟು ಗೊಂದಲ ಶುರುವಾಗುತ್ತೆ ನೋಡಿ. ಈ ರಾಜಕಾರಣಿಗಳು ಅವರ ಕಟ್ಟಡಗಳಿಗೆ, ಅವರ ಆಸ್ತಿಗಳಿಗೆ ದೇವರ ಹೆಸರುಗಳನ್ನ ಇಟ್ಕೊಳ್ಳಿ, ಯಾರು ಮರು ಮಾತಾಡೋದಿಲ್ಲ. ಅದನ್ನು ಬಿಟ್ಬಿಟ್ಟು ಸರ್ಕಾರದಿಂದ ಯೋಜನೆಗಳನ್ನು ಮಾಡ್ತಕ್ಕಂಥ ಯೋಜನೆಗಳಿಗೆ, ಜಾರಿ ಮಾಡ್ತಕ್ಕಂಥ ಜನಗಳಿಗೆ ದೇವರ ಹೆಸರುಗಳನ್ನು ಇಡೋದು ಯಾರು ಒಪ್ತಾರೆ? ಮಹನೀಯರ ಹೆಸರುಗಳನ್ನು ಇಡಲಿ. ಈ ಜೀವ ಈ ಜೀವ ತೆತ್ತಂಥವ್ರು ಈ ದೇಶಕ್ಕೆ ಹೋರಾಟ ಮಾಡಿದ್ರಂಥವ್ರು ಇದ್ದಾರೆ ನೋಡಿ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರು ಮಹತ್ತರವಾದ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ. ಕೊಡುಗೆ ಅಂದರೆ ಏನು? ಸಂವಿಧಾನನ.
ಮತ್ತು ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರು ಅಣೆಕಟ್ಟುಗಳನ್ನು ಕಟ್ಟಿದ್ದಾರೆ, ಬೇಕಾದಂಥ ಕಟ್ಟಡಗಳನ್ನು ನಿರ್ಮಾಣ ಮಾಡಿದ್ದಾರೆ. ಅವರು ಕೊಟ್ಟ ಕೊಡುಗೆ ಇವತ್ತು ಜೀವಂತವಾಗಿದೆ, ಕಣ್ಣಿಗೆ ಕಾಣ್ತಾ ಇದೆ. ಇನ್ನು ತನ್ನ ಚಿಕ್ಕ ವಯಸ್ಸಿನಲ್ಲೇ ಈ ದೇಶಕ್ಕೆ ಹೋರಾಟ ಮಾಡಿ ಸ್ವಾತಂತ್ರ್ಯಕ್ಕೋಸ್ಕರ ಪ್ರಾಣ ಬಿಟ್ಟಂಥ ಭಗತ್ ಸಿಂಗ್ ಇದ್ದಾರೆ, ನೇತಾಜಿ ಚಂದ್ರಬೋಸ್ ಇದ್ದಾರೆ. ಹಿಂಗೆ ಹೇಳ್ತಾ ಹೋದರೆ ಒಂದು ದೊಡ್ಡ ಲಿಸ್ಟೇ ಬರುತ್ತೆ. ಅಂಥವ್ರ ಹೆಸರುಗಳಲ್ಲಿ ಒಂದೊಂದು ಯೋಜನೆಯನ್ನು ಮಾಡಲಿ. ಹೌದು, ಇಂಥವ್ರು ಈ ದೇಶಕ್ಕಾಗಿ ಹೋರಾಟ ಮಾಡಿದರು ಅಂತೇಳಿ ಜನಗಳಿಗೆ ಮರೆತು ಹೋಗಿರ್ತಕ್ಕಂಥ ಹೆಸರುಗಳು ಮತ್ತೆ ಮರುಕಳಿಸುತ್ತೆ. ಅದನ್ನೇ ಬಿಟ್ಬಿಟ್ಟು ಎಲ್ಲ ಯೋಜನೆಗಳಿಗೂ ಜೈ ಶ್ರೀರಾಮ್ ಜೈ ಶ್ರೀರಾಮ್ ರಾಮ್ಜಿ ಭೀಮ್ಜಿ ಅಂತ ಇಟ್ಬಿಟ್ರೆ ಅದಕ್ಕೆ ಅರ್ಥನೇ ಇರೋದಿಲ್ಲ. ನೋಡಿ, ಬರೇ ಗೊಂದಲ, ಹೋರಾಟ, ಇಂಥ ಒಂದು ವಾತಾವರಣನ ಯಾಕೆ ಸೃಷ್ಟಿ ಮಾಡಬೇಕು? ನೋಡಿ, ಈ ಹಿಂದೆ ಅಲ್ಲ, ಸಾಧು ಸಂತರುಗಳ ಫೋಟೋಗಳೆಲ್ಲನೂ ಇವತ್ತು ಇಲಾಖೆಗಳಲ್ಲಿ ಗೋಚರಿಸ್ತದಾವೆ. ಮಹಾನ್ ನಾಯಕರ ಫೋಟೋಗಳು ಕೆಲವು ಇಲ್ಲೇ ಇಲ್ಲ, ಅವರು ಬೇಡ. ಹೋಗಲಿ, ಶ್ರೀರಾಮಚಂದ್ರ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಏನಾದರೂ ಕೊಡುಗೆ ಇದೆಯೇ? ಇದ್ದರೆ ಶ್ರೀರಾಮಚಂದ್ರನ ಹೆಸರಿನಲ್ಲಿ ಏನು ಬೇಕು ಇಟ್ಕೊಳ್ಳಿ. ಬರೀ ದೇವ್ರ ಹೆಸರುಗಳನ್ನೇ ರಾಜ್ಯ ಭಾರ ಮಾಡ್ಕೊತ ಬಂದರೆ ಜನಗಳ ಗತಿ ಏನಾಗಬೇಕು? ಜನಗಳಿಗೆ ಗೊಂದಲ ಸೃಷ್ಟಿಯಾಗ್ಬಿಟ್ಟಿದೆ. ಆ ದೇವರ ಸೀಟ್ರು ಅಂತ ಒಬ್ಬರು ಗೊಂದಲ, ಇನ್ನೊಬ್ಬರು ಒಂದಿಟ್ಟಿರ್ತಾರೆ, ಇವರು ಗೊಂದಲ. ಇದೇ ಇವರು ಮಾಡ್ತಾ ಹೋದರೆ ಈ ರಾಜ್ಯಗಳು, ಈ ದೇಶಗಳು ಅಭಿವೃದ್ಧಿ ಆಗೋದು ಯಾವಾಗ? ನೋಡಿ, ಹೀಗೆ ಮಾಡ್ತಾ ಹೋದರೆ ಮುಂದಿನ ದಿನಗಳಲ್ಲಿ, ಮುಂದೆ ಬರುವಂಥ ದಿನಗಳಲ್ಲಿ ಭಾರತ ದೇಶ ಭಾರತ ದೇಶ ಬದಲಾಗಿ ಶ್ರೀ ಶ್ರೀರಾಮ್ ದೇಶ ಆಗ್ಬೋದು, ಹೇಳೋಕ್ಕಾಗಲ್ಲ. ಈಗಾಗಲೇ ಕೆಲವು ಒಂದೊಂದು ಜಿಲ್ಲೆಗಳನ್ನು ಚೇಂಜ್ ಮಾಡ್ತಾ ಬರ್ತಿದ್ದಾರೆ. ಮುಂದೆ ದೇಶದ ಹೆಸರು ಚೇಂಜ್ ಆಗ್ಬೋದು. ಇದು ಸರಿನಾ ಅನ್ನತಕ್ಕಂಥದ್ದನ್ನು ಈ ದೇಶದ ರಾಜ್ಯದ ಪ್ರಜೆಗಳು ಭಾಳ ಆಳವಾಗಿ ಯೋಚನೆ ಮಾಡಬೇಕಾಗಿದೆ. ಪಕ್ಷಗಳು ಬರೀ ದೇವರ ಹೆಸರುಗಳಲ್ಲಿ ಸರ್ಕಾರ ನಡೆಸ್ತಾ ಬಂದರೆ ಜನಗಳಿಗೆ ಏನು ಗೊಂದಲ ಸೃಷ್ಟಿಯಾಗುತ್ತೆ. ಈಗ ಒಂದು ಯೋಜನೆ ಇದುವರೆಗೂ ಮುಂದುವರ್ಕಂತ ಬಂದಿತ್ತು, ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಅಂತ. ಬಡವರಿಗೆ ಒಂದು ಉದ್ಯೋಗ ಕೊಟ್ಬಿಟ್ಟು ಅವ್ರ ಜೀವನಕ್ಕೊಂದು ದಾರಿ. ಈಗ ಅದು ಬದಲಾವಣೆ ಬದಲಾವಣೆ ಮಾಡಲಿಕ್ಕೆ ಅವಕಾಶ ಏನಿದೆ, ಯಾಕೆ ಮಾಡಬೇಕು? ಈ ಹಿಂದೆನೂ ಕೂಡ ಒಂದು ಅವಾಂತರ ಸೃಷ್ಟಿಯಾಗಿತ್ತು, ಅಮೂಲ್ ಅಮೂಲ್ ಪ್ಯಾಕೆಟ್ ಹಾಲು ತರಬೇಕು ಅಂತ ಹೇಳಿ. ನಂದಿನಿ ಹಾಲು ಪ್ಯಾಕೆಟ್ ಎಲ್ಲಿಗೆ ಹೋಗಬೇಕು? ಅವರವ್ರ ಪಕ್ಷ ಬಂದಾಗ ಅವ್ರಿಗೆ ಮನ ಬಂದಂತೆ ರಾಜ್ಯಭಾರ ಮಾಡಿದರೆ ಇಷ್ಟರ ಮಟ್ಟಿಗೆ ಸರಿ. ಅದರಿಂದ ಈ ಗೊಂದಲ ಮಾಡ್ತಕ್ಕಂಥ, ಜನಗಳಿಗೆ ತಲೆಯನ್ನು ತಿನ್ನತಕ್ಕಂಥ ಯೋಜನೆಗಳನ್ನು ದಯವಿಟ್ಟು ಮಾಡೋದ್ರ ಬದಲಿ, ಆ ಯೋಜನೆಗಳಿಗೆ ದೇವರ ಹೆಸರುಗಳನ್ನು ಇಡೋದು ಬದಲಿ ಮಹಾನ್ ನಾಯಕರಿದ್ದಾರೆ, ದೇಶಕ್ಕೆ ಸ್ವಾತಂತ್ರ್ಯಕ್ಕೆ ಹೋರಾಡಿರ್ತಕ್ಕಂಥವ್ರು, ಅಂಥವ್ರ ಹೆಸರನ್ನು ಇಟ್ಟರೆ ಏನಾಗುತ್ತೆ? ಯಾಕೆ ಅವ್ರು ಬ್ಯಾಡವೋ? ಇವರು ಶ್ರೀರಾಮನ್ನೇ ಯಾಕೆ ಹೆಸರನ್ನು ಎತ್ತುತ್ತಾ ಇದ್ದಾರೆ ಅಂತೇಳಿ ಬರೀ ಶ್ರೀರಾಮನ್ನೇ ಮುಂದೆ ಇಟ್ಟುಕೊಂಡು ಇವರು ರಾಜ್ಯಭಾರ ಮಾಡ್ತಾ ಇದ್ದಾರೆ. ಇದು ಜನಗಳಲ್ಲಿ ಒಂದು ರೀತಿಯಲ್ಲಿ ಅಸಮಾಧಾನ ವ್ಯಕ್ತ ಆದರೆ ಎರಡು ಮಾತಿಲ್ಲ. ಜನಗಳಿಗೆ ಅಸಮಾಧಾನ ವ್ಯಕ್ತವಾಗತಕ್ಕಂಥ ವಾತಾವರಣ ಸೃಷ್ಟಿ ಮಾಡೋದು ಸರಿಯಲ್ಲ. ಅದರಿಂದ ಈ ದೇವರು ಹೆಸರುಗಳನ್ನು ಇಟ್ಕೊಂಡು ರಾಜ್ಯಭಾರ ಮಾಡೋದನ್ನು ಬಿಟ್ಬಿಟ್ಟು ಮಹಾನ್ ನಾಯಕರ ಹೆಸರುಗಳಲ್ಲಿ ಬೇಕಾದಷ್ಟು ಜನ ಇದ್ದಾರೆ, ಅಂಥವರ ಹೆಸರುಗಳಲ್ಲಿ ಯೋಜನೆಗಳನ್ನು ಜಾರಿ ಮಾಡಿ ಅಂಥವರು ಮರ್ತೋಗಿರ್ತಕ್ಕಂಥದ್ದನ್ನು ಜನಗಳಿಗೆ ಮತ್ತೆ ಜ್ಞಾಪಕ ಬರುವಂಥ ಕೆಲಸ ಮಾಡಿ ಮುಂದೆ ಗೊಂದಲವನ್ನು ಸೃಷ್ಟಿ ಮಾಡದಿರೋ ಥರ ಪಕ್ಷಗಳು ತಮ್ಮ ಅಧಿಕಾರವನ್ನು ಮುಂದುವರಿಸಬೇಕಾಗಿದೆ. ಜನಗಳಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗಬಾರ್ದು ಅಂಥ ಕೆಲಸ ಮುಂದೆ ಮಾಡಬೇಕಾಗ್ತದೆ, ಮಾಡ್ತಾರೆ ಅನ್ನೋದನ್ನು ಈ ದೇಶದ ರಾಜ್ಯದ ಜನಗಳು ಕಾದು ನೋಡಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ರಿಯ ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ನಮಗೆ ತಿಳಿಸಬೇಕಾಗಿ ಕೋರಿದೆ. ನಮಸ್ಕಾರ.